ರಾಜ್ಯಪಾಲರ ಭೇಟಿಯ ವಿಚಾರವಾಗಿ ಅಥಣಿಯಲ್ಲಿ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಮೂಡ ಹಗರಣಕ್ಕಿಂತಲೂ ಅತಿ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ. ಈ ಕುರಿತು ನಾವು ಬಳ್ಳಾರಿಯವರೆಗೆ ಪಾದಯಾತ್ರೆಗೆ ನಮ್ಮ ಪಕ್ಷದ ವರಿಷ್ಠರ ಹತ್ತಿರ ಮನವಿ ಮಾಡಿದ್ದೇವೆ. ವರಿಷ್ಠರು ಅಂತಿಮವಾಗಿ ಏನು ಹೇಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ತ್ವರಿತವಾಗಿ ತನಿಖೆ ಮಾಡುವಂತೆ ರಾಜ್ಯಪಾಲರ ಭೇಟಿಯಾಗಿದ್ದೇವೆ.
ಗಲೇ
ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ ತನಿಖೆ ನಡೆದು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿದಾಗ ಮಾತ್ರ ನ್ಯಾಯ ಸಿಕ್ಕಂತೆ ಆಗುತ್ತದೆ ಎನ್ನುವ ಮೂಲಕ ಬಿಜೆಪಿ ಪಕ್ಷದ ವರಿಷ್ಠರು ಹೈಕಮಾಂಡ್ ಭೇಟಿ ಮತ್ತು ರಾಜ್ಯಪಾಲರ ಭೇಟಿಯ ವಿಚಾರವನ್ನು ಅಥಣಿ ಲೋಕೋಪಯೋಗಿ ಇಲಾಖೆಯ ಅತಿಥಿ ಗೃಹದಲ್ಲಿ ರಮೇಶ್ ಜಾರಕಿಹೊಳಿ ಹೇಳಿದರು.
ರಾಜ್ಯಪಾಲ ಭೇಟಿ ನೋಡ್ರಿ, ನಾವು ನಮ್ಮ ಪಕ್ಷದ ನಾಯಕರಿಗೆ ಮನವಿ ಮಾಡ್ಕೊಂಡಿದ್ದೇವೆ. ಪಾ ಮೂಲದ ಪಾದಯಾತ್ರೆ ಪ್ರಾರಂಭ ಮೂಡ ಪಾದ ಮಾಡೋದು ಮಾಡ್ರಿ, ನಮ್ಮದೇ ಅಭ್ಯಂತರ ಇಲ್ಲ. ಅದಕ್ಕಿಂತ ದೊಡ್ಡದಾದ ಹಗರಣ ವಾಲ್ಮೀಕಿ ಮತ್ತು S C S T private ದೊಡ್ಡದಿದೆ, ಅದು ಅದನ್ನು ಮಾಡುತ್ತಾ ಇದ್ದು ಅದಕ್ಕೆ ಅದಕ್ಕೆ ಅವ್ರಿಗೆ ಕಿವಿ ಕೊಡೋಕೆ ನಾವು ಅನಿವಾರ್ಯವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅದನ್ನು ವೇಟ್ ಮಾಡ್ತಾರೆ, ನಾವು ಪಾದಯಾತ್ರೆ ಪರ್ಮಿಷನ್ ಕೊಡ್ಬೋದು. ಅದಕ್ಕಿಂತ ಮೊದಲನೇ ನಾವು ರಾಜ್ಯಪಾಲರ ಟೈಮ್ ಕೇಳಿದ್ರು, ಟೈಮ್ ಕೊಟ್ಟು ಆ ಪ್ರಕಾರ ಕೊಟ್ಟು ಬಂದಿದೆ. ಅದರಲ್ಲೇ ಏನು ಬೇರೆ ಇಲ್ಲ.
ಮೊನ್ನೆ ಸಂಘ ಪರಿವಾರ ಪರಿವಾರದವ್ರು ನಿಮ್ದು ಎಲ್ಲ ಸಭೆ ಕರೆದಿದ್ರು ಸರ್, ಅಲ್ಲಿ ಏನೇನು ಚರ್ಚೆ ಆಯಿತು?
ಹಂಗೆ ಹೇಳಕ್ ಬರೋದಿಲ್ಲ. ನಮ್ಗೆ ಒಳ್ಳೆಯ ಬುದ್ಧಿ ಇದಾರೆ, ಬುದ್ಧಿ ಇದಾರೆ.
ಅಂದ್ರೆ
ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಏನು ಅವ್ರ ಮಾರ್ಗದರ್ಶನ ಮಾಡಿದ್ದಾರೆ.
ವಿಜೇಂದ್ರನೇನೋ ಬೈದರು ಅಂತ ಹೇಳ್ತಿದ್ದೆ ಸರ್.
ಯಾರು ಬೈದ್ರು ನನ್ನ ಬೈದಿರ್ಬೋದು ತಿಳ್ಕೊಳ್ಳಿ, ಹಂಗೆ ಹೇಳಕ್ ಬರೋದಿಲ್ಲ. ನೋಡಿ, ನಮ್ಮ ಹಿರಿಯರ ಬುದ್ಧಿ ಅದ, ನನಗೆ ಬೈದಿರ್ಬೋದು, ಯಾರು ತಪ್ಪು ಮಾಡಿ ಬೈದಿರ್ಬೋದು, ಅವ್ರ ಹಕ್ಕದ. ನಮ್ಮ ಪಕ್ಷ ಸಂಘಟನೆಗೋಸ್ಕರ ನಾ ತಪ್ಪು ನನಗಿದ್ರೆ ಅವ್ರ ತಪ್ಪು ಅವ್ರು ತೆಗೆದ, ಅದಕ್ಕೆ ನಾವು ಅದನ್ನ ಹೇಳಕ್ ಬರೋದಿಲ್ಲ.
ಸರ್.